ಇಕಿಗಾಯ್ ದೀರ್ಘ ಹಾಗೂ ಸಂತಸಭರಿತ ಜೀವನಕ್ಕೆ ಜಪಾನಿಯರ ಗುಟ್ಟು. ಬೇರೆಲ್ಲರಿಗಿಂತ ಹೆಚ್ಚು ಸಲ ನನಗೆ ನನ್ನ ಈ ಜೀವನದ ಜೊತೆ ಏನು ಮಾಡಬೇಕೆಂದೇ ನನಗೆ ತಿಳಿಯುತ್ತಿಲ್ಲ ಎಂದು ಪದೇ ಪದೇ ಹೇಳುತ್ತಿದ್ದ ನನ್ನ ಸೋದರ ಆಯಿಟರ್ಗೆ ಹೆಕ್ಟರ್ ಗಾರ್ಸಿಯಾ. ನನ್ನನ್ನು ಅರ್ಥೈಸಿಕೊಂಡು ಬಾಳಿನುದ್ದಕ್ಕೂ ನನ್ನ ಪ್ರೇರಣೆಯಾಗಿರುವ ನನ್ನೆಲ್ಲ ಭೂತ, ಪ್ರಸಕ್ತ ಮತ್ತು ಭವಿಷ್ಯದ ಸ್ನೇಹಿತರಿಗೆ ಫ್ರಾನ್ಚೆಸ್ಕೆ ಮಿರಾಯ್ ಈ ಕೃತಿಯನ್ನು ಅರ್ಪಿಸಿದ್ದಾರೆ. ಕೇವಲ ಕ್ರಿಯಾಶೀಲವಾಗಿರುವುದು ಮಾತ್ರವೇ ನೀವು ಒಂದು ನೂರು ವರ್ಷಗಳ ಕಾಲ ಬದುಕಲು ಬಯಸುವಂತೆ ಮಾಡುವುದು. ಜಪಾನಿ ಗಾದೆ. ಇಕಿಗಾಯ್ ಒಂದು ನಿಗೂಢ ಪದ. ಮಳೆ ಬರುತ್ತಿದ್ದ ಒಂದು ರಾತ್ರಿ ಟೋಕಿಯೋ ನಗರದ ಪುಟ್ಟ ಪಾನಶಾಲೆಯೊಂದರಲ್ಲಿ ಇದರ ಕರ್ತೃಗಳಿಬ್ಬರು ಕುಳಿತಿದ್ದಾಗ ಈ ಪುಸ್ತಕದ ರೂಪುರೇಷೆಯ ಮೊದಲ ಸಲ ರೂಪುತಾಳಿತು. ನಾವಿಬ್ಬರೂ ರಚಿಸಿರುವ ನಮ್ಮ ನಮ್ಮ ಕೃತಿಗಳನ್ನು ಪರಸ್ಪರವಾಗಿ ಆಗಾಗ ಓದಿಕೊಂಡಿದ್ದರೂ ನಾವು ಒಬ್ಬರನ್ನೊಬ್ಬರು ಮುಖತಃ ಭೇಟಿಯಾಗಿದ್ದಿಲ್ಲ. ಬಾರ್ಸಿಲೋನಾ ಮತ್ತು ಜಪಾನಿನ ರಾಜಧಾನಿ ಟೋಕಿಯೋ ಈ ಎರಡರ ನಡುವಣ ಸಾವಿರಾರು ಮೈಲುಗಳ ಅಂತರವೇ ಇದಕ್ಕಿದ್ದ ಅಡ್ಡಿ. ಆಗ ನಮಗಿಬ್ಬರಿಗೂ ಇದ್ದ ಪರಸ್ಪರ ಪರಿಚಯಸ್ಥರೊಬ್ಬರು ನಮ್ಮ ನಡುವೆ ಸಂಪರ್ಕ ಏರ್ಪಡಿಸಿ ಸ್ನೇಹಕ್ಕೆ ಹಚ್ಚಿದರು. ಅದೇ ಈ ಯೋಜನೆಗೆ ದಾರಿಯಾಯಿತು. ಅಂತೆಯೇ ಅದು ಅಂದರೆ ಈ ಸ್ನೇಹ ಜೀವಮಾನ ಪರ್ಯಂತ ಉಳಿಯುವಂತಾಯಿತು. ಒಂದು ವರ್ಷದ ಬಳಿಕ ನಾವು ಮತ್ತೆ ಜೊತೆಗೂಡಿದಾಗ ಟೋಕಿಯೋ ನಗರದ ಭಾಗದ ಉದ್ಯಾನವೊಂದರಲ್ಲಿ ವಾಯುವಿಹಾರ ಮಾಡುತ್ತಾ ಪಾಶ್ಚಿಮಾತ್ಯ ಮನೋವಿಜ್ಞಾನದಲ್ಲಿ ಆಗಿರುವ ಪ್ರಗತಿ ಮತ್ತು ಅದರ ಇತ್ತೀಚಿನ ಒಲವು, ಆಸಕ್ತಿ ಇವುಗಳ ಕುರಿತು ಮಾತನಾಡಿದೆವು. ಅದರಲ್ಲೂ ವಿಶೇಷವಾಗಿ ಜನಗಳಿಗೆ ತಮ್ಮ ಜೀವನದ ಉದ್ದೇಶವನ್ನು ಕಂಡುಕೊಳ್ಳಲು ಸಹಾಯ ಮಾಡುವ ಲೋಗೋಥೆರಪಿ ಬಗ್ಗೆ ಮಾತನಾಡಿದೆವು. ಒಬ್ಬ ವ್ಯಕ್ತಿಯ ಕ್ರಿಯೆಗಳು ಅಥವಾ ನಡವಳಿಕೆಗಳಿಗೆ ಮೂಲ ಕಾರಣ ಶಕ್ತಿಯೇ ತನ್ನ ಜೀವನಕ್ಕೊಂದು ಅರ್ಥ ಕಂಡುಹಿಡಿಯುವುದು. ಇದೇ ಲೋಗೋಥೆರಪಿ ಎಂಬುದು. ಪ್ರಖ್ಯಾತ ನರರೋಗ ತಜ್ಞ ಮತ್ತು ಮನಃಶಾಸ್ತ್ರಜ್ಞನಾಗಿದ್ದ ವಿಕ್ಟರ್ ಫ್ರಾಂಕ್ಲ್ ಎಂಬಾತ ಇದರ ಮೊದಲ ಜನಕ. ವಿಕ್ಟರ್ ಫ್ರಾಂಕ್ಲ್ ಈ ಆರೋಗ್ಯ ಕ್ಷೇತ್ರವನ್ನು ನಂತರ ಅಭಿವೃದ್ಧಿಪಡಿಸಿದನು. ಆತನ ಬಹು ಪ್ರಖ್ಯಾತಿ ಪಡೆದ ಪುಸ್ತಕದ ಹೆಸರು ಮ್ಯಾನ್ಸ್ ಸರ್ಚಿಂಗ್ ಫಾರ್ ಮೀನಿಂಗ್.
ವಿಕ್ಟರ್ ಫ್ರಾಂಕ್ಲನ ಲೋಗೋಥೆರಪಿ ವಿಧಾನವನ್ನು ಈಗಿನ ವೃತ್ತಿಪರ ಚಿಕಿತ್ಸಕರು ಬಳಸದಿರುವುದನ್ನು ನಾವು ಗಮನಿಸಿದೆವು. ಬದಲಿಯಾಗಿ ಅವರು ಇತರ ಮನಃಶಾಸ್ತ್ರ ಪದ್ಧತಿಗಳನ್ನು ಇಷ್ಟಪಡುತ್ತಿದ್ದರು. ಆದರೂ ಜನಗಳು ತಾವು ಏನು ಮಾಡುತ್ತಿರುವರೋ, ಹೇಗೆ ಬದುಕುತ್ತಿರುವರೋ ಅದರ ಹಿಂದೆ ಒಂದು ಅರ್ಥವನ್ನು ಇನ್ನೂ ಹುಡುಕುತ್ತಿದ್ದರು. ನಮಗೆ ಅವೇ ಹೀಗೆಂದುಕೊಂಡೆವು. ನಮಗೆ ನಾವೇ ಹೀಗೆಂದುಕೊಂಡೆವು: ನಮ್ಮ ಜೀವನದ ಅರ್ಥವೇನು? ಕೇವಲ ಹೆಚ್ಚು ದಿನ ಸುಮ್ಮನೆ ಬದುಕಿರುವುದೇ? ಅಥವಾ ಅದಕ್ಕಿಂತ ಹೆಚ್ಚಿನದನ್ನು ನಾನು ಅರಸಬೇಕೇ? ಕೆಲವು ಮಂದಿಗೆ ಮಾತ್ರ ಅವರಿಗೇನು ಬೇಕೆಂದು ಗೊತ್ತು ಮತ್ತು ಅವರು ತಮ್ಮ ಜೀವನದಲ್ಲಿ ಯಾವುದಾದರೊಂದು ಗೀಳು ಹೊಂದಿರುವರು. ಆದರೆ ಕೆಲವರೇಕೆ ಗೊಂದಲದಲ್ಲೇ ಮುಳುಗಿ ಕೊರಗುವರು? ನಮ್ಮ ಸಂಭಾಷಣೆ ಒಂದು ಹಂತದಲ್ಲಿ ಈ ನಿಗೂಢ ಶಬ್ದ ಇಕಿಗಾಯ್ ಪ್ರಸ್ತಾಪಕ್ಕೆ ಬಂತು. ಹೆಚ್ಚು ಕಡಿಮೆ ಸತತವೂ ಕಾರ್ಯನಿರತವಾಗಿರುವುದರ ಸಂತೋಷ ಎಂದು ಭಾಷಾಂತರಗೊಳ್ಳುವ ಈ ಜಪಾನಿ ಪರಿಕಲ್ಪನೆಯು ಲೋಗೋಥೆರಪಿ ಇದ್ದಂತೆ. ಆದರೆ ಇದು ಒಂದು ಹೆಜ್ಜೆ ಮುಂದೆ ಹೋಗುತ್ತದೆ. ಇದು ಜಪಾನಿಯರ ಅಸಾಮಾನ್ಯ ಸುದೀರ್ಘ ಜೀವನವನ್ನು ವಿವರಿಸುವ ಒಂದು ದಾರಿ. ಅದರಲ್ಲೂ ವಿಶೇಷವಾಗಿ ಒಕಿನಾವಾ ದ್ವೀಪದಲ್ಲಿ ಪ್ರತಿ ಒಂದು ಲಕ್ಷ ನಿವಾಸಿಗಳಿಗೆ ಇಪ್ಪತ್ತ ನಾಲ್ಕು ಪಾಯಿಂಟ್ ಐವತ್ತೈದು ಮಂದಿ ಶತಾಯುಷಿಗಳಿದ್ದಾರೆ. ಇದು ವಿಶ್ವದ ಸರಾಸರಿಗಿಂತಲೂ ಸಾಕಷ್ಟು ಹೆಚ್ಚಿದೆ. ಪ್ರಪಂಚದಲ್ಲಿನ ಬೇರೆಲ್ಲರಿಗಿಂತ ದಕ್ಷಿಣ ಜಪಾನಿನ ಈ ದ್ವೀಪ ನಿವಾಸಿಗಳು ಹೆಚ್ಚು ದೀರ್ಘಕಾಲ ಬದುಕುತ್ತಾರೆ ಏಕೆ ಎಂಬುದರ ಒಂದು ಮುಖ್ಯ ಕೀಲಿಕೈ ಎಂದರೆ ಆರೋಗ್ಯಪೂರ್ಣ ಆಹಾರ ಪದ್ಧತಿ, ಸರಳವಾದ ಹೊರಾಂಗಣ ಜೀವನ, ಹಸಿರು ಚಹಾ ಮತ್ತು ಉಷ್ಣವಲಯದ ಹವಾಮಾನ. ಇವುಗಳಿಗಿಂತ ಹೆಚ್ಚಾಗಿ ಅವರು ಬದುಕನ್ನು ರೂಪಿಸಿಕೊಳ್ಳುವುದು ಇಕಿಗಾಯ್ ಎಂದು ಅವರನ್ನು ಅಧ್ಯಯನ ನಡೆಸಿದವರು ನಂಬುತ್ತಾರೆ. ಈ ಪರಿಕಲ್ಪನೆಯನ್ನು ಕುರಿತು ಸಂಶೋಧಿಸುತ್ತಿರುವಾಗ ಮನಃಶಾಸ್ತ್ರ ಅಥವಾ ವ್ಯಕ್ತಿಗತ ಅಭಿವೃ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಈ ದರ್ಶನಗಳಿಗೆ ಮುಡಿಪಾಗಿರಿಸಿದ ಒಂದೇ ಒಂದು ಪುಸ್ತಕವೂ ಇದನ್ನು ಪಾಶ್ಚಿಮಾತ್ಯರ ಹತ್ತಿರ ಕೊಂಡೊಯ್ಯಲು ಲಭ್ಯವಿರುವುದು ಗೋಚರವಾಯಿತು. ಬೇರೆಲ್ಲ ಕಡೆಗಳಿಗಿಂತ ಒಕಿನಾವಾ ದ್ವೀಪದಲ್ಲೇ ಹೆಚ್ಚು ಶತಾಯುಷಿಗಳಿರುವುದಕ್ಕೆ ಇಕಿಗಾಯ್ ಕಾರಣವೇ? ಅಲ್ಲಿನ ಜನರು ತಮ್ಮ ಅಂತಿಮ ದಿನಗಳವರೆಗೂ ಚಟುವಟಿಕೆ ಭರಿತವಾಗಿ ಉಳಿಯಲು ಅದು, ಅಂದರೆ ಇಕಿಗಾಯ್, ಅವರನ್ನು ಹೇಗೆ ಪ್ರೇರೇಪಿಸುತ್ತದೆ? ಅದರ ದೀರ್ಘ ಮತ್ತು ಸಂತಸ ಜೀವನದ ರಹಸ್ಯವೇನು? ಈ ವಿಷಯ ಕುರಿತು ಮತ್ತಷ್ಟು ಪರಿಶೋಧಿಸಿದಂತೆ ನಾವು ಕಂಡುಕೊಂಡಿದ್ದೇನೆಂದರೆ, ಈ ದ್ವೀಪದ ಉತ್ತರ ತುದಿಗಿರುವ ಮೂರು ಸಾವಿರ ಜನಸಂಖ್ಯೆಯುಳ್ಳ ಒಗಿಮಿ ಎಂಬ ಒಂದು ಗ್ರಾಮಾಂತರ ಪಟ್ಟಣವು ಪ್ರಪಂಚದಲ್ಲಿಯೇ ಅತಿ ಹೆಚ್ಚಿನ ವಯೋನಿರೀಕ್ಷಣೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಒಬ್ಬ ವ್ಯಕ್ತಿಯು ಬದುಕಬಹುದಾದ ಸರಾಸರಿ ಕಾಲಾವಧಿ ಹೊಂದಿದೆಯೆಂದು ಹೆಮ್ಮೆಪಡುತ್ತದೆ. ಈ ಸಂಗತಿಯೇ ಈ ಗ್ರಾಮಾಂತರ ಪಟ್ಟಣಕ್ಕೆ ದೀರ್ಘಾಯು ಗ್ರಾಮ ಎಂಬ ಅಡ್ಡಹೆಸರನ್ನು ಗಳಿಸಿಕೊಟ್ಟಿದೆ. ಒಕಿನಾವಾ ಎಂಬ ಈ ದ್ವೀಪದಿಂದಲೇ ಜಪಾನಿನ ಶಿಕುವಾಸ ಅಸಾಮಾನ್ಯ ಉತ್ಕರ್ಷಕ ವಿರೋಧಿ ರಸಭರಿತ ನಿಂಬೆಹಣ್ಣಿನ ಜಾತಿಯ ಹಣ್ಣು ಬರುವುದು. ಒಗಿಮಿಯ ಜನರ ದೀರ್ಘಾಯುಷ್ಯದ ರಹಸ್ಯ ಅದಿರಬಹುದೇ? ಅಥವಾ ಕಷಾಯ ತಯಾರಿಸುವ ಮೊರಿಂಗಾ ಚಹಾಕ್ಕೆ ಬಳಸುವ ಅಲ್ಲಿನ ಪರಿಶುದ್ಧ ನೀರಿರಬಹುದೇ? ಜಪಾನಿನ ಶತಾಯುಷಿ ವ್ಯಕ್ತಿಗಳ ರಹಸ್ಯವನ್ನು ಅಲ್ಲಿಯೇ ಹೋಗಿ ಅಭ್ಯಸಿಸಲು ನಾವು ತೀರ್ಮಾನಿಸಿದೆವು. ಒಂದು ವರ್ಷ ಕಾಲದ ಆರಂಭಿಕ ಸಂಶೋಧನೆಯ ಬಳಿಕ ನಾವು ಹಳ್ಳಿಗೆ ಕಾಲಿಟ್ಟೆವು. ಅಲ್ಲಿಯ ನಿವಾಸಿಗಳು ಬಹು ಪುರಾತನವಾದ ಪ್ರಾಂತೀಯ ಭಾಷೆ ಒಂದನ್ನು ಮಾತನಾಡುತ್ತಾರೆ ಮತ್ತು ಸರ್ವಚೇತನ ವಾದವನ್ನುಳ್ಳ ಧರ್ಮವನ್ನು ಅನುಸರಿಸುವರು. ಅದರ ಲಕ್ಷಣವೆಂದರೆ ಬುನಗಾಯ ಎಂದು ಕರೆಯುವ ಉದ್ದ ಕೂದಲಿನ ಒಂದು ಕಾಡು ಯಕ್ಷಿಣಿಯಂತಿರುತ್ತದೆ. ನಮ್ಮ ಕೆಮಿರಾಗಳು ಮತ್ತು ಧ್ವನಿಮುದ್ರಿಕಾ ಸಾಮಗ್ರಿಗಳ ಸಹಿತ ನಾವಲ್ಲಿ ತಲುಪಿದ ಸ್ವಲ್ಪ ಸಮಯಕ್ಕೆ ನಾವು ಪರಿಭಾವಿಸಿದ್ದೇನೆಂದರೆ ಹಸಿರು ತುಂಬಿದ ಗಿರಿಗಳ ನಡುವೆ ಸ್ಫಟಿಕ ಮಣಿಯಂಥ ನೀರಿನಿಂದಾವೃತವಾದ ಆ ಪ್ರದೇಶದಲ್ಲಿ ಅಲ್ಲಿನ ನಿವಾಸಿಗಳ ನಂಬಲಸಾಧ್ಯವಾದ ಸ್ನೇಹಮಯಿ ಗುಣ, ಸದಾ ನಗುತ್ತಾ ಹಾಸ್ಯ ಚಟಾಕಿ ಹಾರಿಸುತ್ತಾ ಇರುವ ಲವಲವಿಕೆ ಸ್ವಭಾವ. ನಾವು ಆ ಪಟ್ಟಣದ ಅತಿ ಕಿರಿಯ ನಿವಾಸಿಗಳ ಜೊತೆ ಸಂದರ್ಶನ ನಡೆಸುತ್ತಿರುವಂತೆಯೇ ಅಲ್ಲಿನ ನೈಸರ್ಗಿಕ ಸಂಪತ್ತನ್ನು ಮೀರಿದ ಮತ್ಯಾವುದೋ ಬಲಯುತವಾದ ಇನ್ನೊಂದು ಇಲ್ಲಿ ಕೆಲಸ ಮಾಡುತ್ತಿದೆ ಎಂದು ನಮಗೆ ಸ್ಪಷ್ಟವಾಗತೊಡಗಿತು. ಅಸಾಮಾನ್ಯ ಉಲ್ಲಾಸವೊಂದು ಅದರ ನಿವಾಸಿಗಳಿಂದ ಉಕ್ಕೇರುತ್ತಿತ್ತು ಮತ್ತದು ಅವರ ದೀರ್ಘ ಹಾಗೂ ಸಂತಸಕರ ಜೀವನ ಯಾತ್ರೆಯ ಉದ್ದಕ್ಕೂ ಅವರಿಗೆ ದಾರಿದೀಪವಾಗಿದೆ ಎಂದೆನಿಸಿತು. ಮತ್ತದೇ ಆ ನಿಗೂಢ ಇಕಿಗಾಯ್. ಅದರ ನಿಖರವಾಗಿ ಅದೇನದು? ಅದನ್ನು ಪಡೆಯುವುದು ಹೇಗೆ? ಹತ್ತಿರ ಹತ್ತಿರ ಶಾಶ್ವತ ಜೀವನದ ಆಶ್ರಯತಾಣ ನಿರ್ದಿಷ್ಟವಾಗಿ ಇರುವುದು ಎಲ್ಲಿ? ಎರಡನೆಯ ವಿಶ್ವ ಸಮರದಲ್ಲಿ ಎರಡು ಲಕ್ಷ ಜನ ಅಮಾಯಕರ ಜೀವಹಾನಿಯಾಯಿತೋ ಅದೇ ಒಕಿನಾವಾದಲ್ಲಿ ಎಂಬುದು ನಮಗೆ ಪರಮಾಶ್ಚರ್ಯ ತಂದಿತು. ಹೊರ ಪ್ರಪಂಚದ ಕುರಿತು ಬದ್ಧ ವೈರವನ್ನಿರಿಸಿಕೊಳ್ಳುವ ಬದಲಾಗಿ ಒಕಿನಾವಿಗಳು ಇಚ ರಿಬ ಚೊಡೆ ಎಂಬ ತತ್ವಕ್ಕೆ ಬದ್ಧರಾಗಿ ಬದುಕುತ್ತಿರುವರು. ಅದೊಂದು ಸ್ಥಳೀಯವಾಗಿ ಬಳಕೆಯಲ್ಲಿರುವ ಶಬ್ದಗುಚ್ಛ. ಅವನನ್ನು ನೀನು ಮೊದಲು ಒಮ್ಮೆಯೂ ಸಂಧಿಸಿಲ್ಲದಿದ್ದರೂ ಕೂಡ ಪ್ರತಿಯೊಬ್ಬನನ್ನೂ ನಿನ್ನ ಸಹೋದರನಂತೆ ಸತ್ಕರಿಸು ಎಂದು.
ಇದರ ಫಲಿತವಾಗಿ ನಮಗೆ ತಿಳಿದಿದ್ದು ಒಗಿಮಿಯ ನಿವಾಸಿಗಳ ಸಂತಸದ ಹಲವು ರಹಸ್ಯಗಳಲ್ಲಿ ಒಂದೆಂದರೆ ಎಲ್ಲರನ್ನೂ ಸಮುದಾಯದೊಂದು ಭಾಗ ಎಂದು ಭಾವಿಸುವುದೇ ಎಂದಾಯಿತು. ಬಹು ಹಿಂದಿನಿಂದಲೂ ಅವರು ಯುಯಿಮಾರು ಅಂದರೆ ತಂಡದ ಕಾರ್ಯ, ಟೀಮ್ ವರ್ಕ್ ಎಂಬುದನ್ನು, ಅಂದರೆ ಒಬ್ಬರಿಗೊಬ್ಬರು ಪರಸ್ಪರ ಸಹಾಯ ಮಾಡುವುದು, ಇದನ್ನು ಅವರು ಅನುಸರಿಸುತ್ತಾರೆ. ಸ್ನೇಹವನ್ನು, ಗೆಳೆತನವನ್ನು ಪೋಷಿಸುವುದು, ಹಿತಮಿತವಾದ ಆಹಾರ, ಅಗತ್ಯ ವಿಶ್ರಾಂತಿ ಪಡೆಯುವುದು, ಮಿತವಾದ ಸಾಧಾರಣ ದೈಹಿಕ ವ್ಯಾಯಾಮ ಮಾಡುವುದು ಇವೆಲ್ಲ ಅವರ ಒಳ್ಳೆಯ ಆರೋಗ್ಯದ ಸಮೀಕರಣದ ಭಾಗಗಳು. ಆದರೆ ಈ ಜ್ವಾ ಡೆ ವಿವ್ರ ಅಂದರೆ ಜೀವನದ ಉಕ್ಕಿ ಹರಿವ ಸುಖಾನುಭವ ಪಡೆಯುವುದು ಎಂಬುದರ ಮೂಲದಲ್ಲಿ ಈ ಶತಾಯುಷಿಗಳನ್ನು ಅವರ ಹುಟ್ಟುಹಬ್ಬಗಳನ್ನು ಆಚರಿಸಿಕೊಳ್ಳುತ್ತಿರಲು ಮತ್ತು ಪ್ರತಿ ಹೊಸ ದಿನವನ್ನು ಆಸ್ವಾದಿಸಲು ಪ್ರೇರೇಪಿಸುವ ಸಂಗತಿಯೆಂದರೆ ಅವರ ಆ ಇಕಿಗಾಯ್. ಜಪಾನಿನ ಶತಾಯುಷಿಗಳ ಈ ರಹಸ್ಯವನ್ನು ನಿಮ್ಮಲ್ಲಿಗೆ ತರುವುದು ಮತ್ತು ಅದಕ್ಕಗತ್ಯವಿರುವ ನಿಮ್ಮದೇ ಆದ ಇಕಿಗಾಯನ್ನು ಕಂಡುಕೊಳ್ಳಲು ಸೂಕ್ತವಾದ ಸಾಧನಗಳನ್ನು ನಿಮಗೆ ನೀಡುವುದೇ ಈ ಪುಸ್ತಕದ ಉದ್ದೇಶ. ಏಕೆಂದರೆ ಯಾರು ತಮ್ಮ ಇಕಿಗಾಯನ್ನು ತಾವೇ ಪತ್ತೆ ಹಚ್ಚಿಕೊಳ್ಳುತ್ತಾರೋ ಅವರು ಜೀವನದಲ್ಲಿ ಒಂದು ಸುದೀರ್ಘ ಸಂತಸಭರಿತ ಯಾನಕ್ಕೆ ಬೇಕಾದದ್ದನ್ನೆಲ್ಲ ಹೊಂದಿರುವರು. ಪ್ರಯಾಣ ಸುಖಕರವಾಗಿರಲಿ. ಹೆಕ್ಟರ್ ಗಾರ್ಸಿಯಾ ಮತ್ತು ಫ್ರಾನ್ಸೆಸ್ಕ್ ಮಿರಾಯೆ. ಇಕಿಗಾಯ್ ವಯಸ್ಸಾಗುತ್ತಿದ್ದರೂ ಯುವಕರಾಗಿ ಉಳಿಯುವ ಕಲೆ. ನಿನ್ನ ಅಸ್ತಿತ್ವಕ್ಕೆ ಕಾರಣವೇನು? ಜಪಾನಿಯರ ಪ್ರಕಾರ ಪ್ರತಿಯೊಬ್ಬನಲ್ಲೂ ಇಕಿಗಾಯ್ ಇರುತ್ತದೆ. ಇದನ್ನೇ ಫ್ರೆಂಚ್ ತತ್ವಜ್ಞಾನಿ ಒಂದರ ಅಸ್ತಿತ್ವಕ್ಕೆ ಮೂಲ ಉದ್ದೇಶ ರೇಸಾನ್ ಡೇಟರ್ ಎಂದು ಕರೆಯಬಹುದು. ಕೆಲವು ಮಂದಿ ಅವರ ಇಕಿಗಾಯನ್ನು ಕಂಡುಕೊಂಡಿದ್ದರೆ ಇನ್ನು ಕೆಲವರು ಹುಡುಕುತ್ತಿದ್ದಾರೆ, ಅದನ್ನವರು ತಮ್ಮೊಳಗೇ ಕೊಂಡೊಯ್ಯುತ್ತಿದ್ದರೂ ಸಹ. ನಮ್ಮ ನಮ್ಮ ಇಕಿಗಾಯ್ ನಾವು ಪ್ರತಿಯೊಬ್ಬರಲ್ಲೂ ತುಂಬ ಆಳದಲ್ಲಿ ಹುದುಗಿದೆ ಮತ್ತು ಅದನ್ನು ಪತ್ತೆ ಮಾಡಲು ತಾಳ್ಮೆಯ ಹುಡುಕಾಟ ಬೇಕಾಗುತ್ತದೆ. ವಿಶ್ವದಲ್ಲೇ ಅತಿ ಹೆಚ್ಚು ಶತಾಯುಷಿಗಳನ್ನು ಹೊಂದಿರುವ ಒಕಿನಾವಾ ದ್ವೀಪದಲ್ಲಿ ಜನ್ಮಿಸಿದವರನುಸಾರ ನಾವು ಬೆಳಗ್ಗೆ ಎದ್ದೇಳುವುದಕ್ಕೆ ನಮ್ಮ ಇಕಿಗಾಯ್ ಕಾರಣ. ಮಾರ್ಕ್ ಫಿನ್ನರ್ರವರ ಒಂದು ರೇಖಾಚಿತ್ರದ ಆಧಾರದ ಮೇಲೆ ನೀವೇನನ್ನು ಪ್ರೀತಿಸುತ್ತೀರಿ, ನೀವು ಯಾವುದಲ್ಲಿ ಯಾವುದರಲ್ಲಿ ಪರಿಣಿತರಾಗಿದ್ದೀರಿ, ನೀವು ನಿಮಗೆ ಏನಕ್ಕಾಗಿ ಸಂಭಾವನೆ ನೀಡಬಲ್ಲದು, ಲೋಕದ ಅಗತ್ಯವೇನು, ಗೀಳು, ಧ್ಯೇಯ, ಉದ್ಯೋಗ, ವೃತ್ತಿಕಸುಬು ಇದೆಲ್ಲ ಇಕಿಗಾಯ್ನಲ್ಲಿ ಇದೆ.
ನೀನೇನಾದರೂ ಮಾಡು, ಆದರೆ ನಿವೃತ್ತಿ ಹೊಂದದಿರು. ಸ್ಪಷ್ಟವಾಗಿ ಅರ್ಥೈಸಿಕೊಂಡ ಇಕಿಗಾಯನ್ನು ನಾವು ಹೊಂದಿದ್ದೇ ಆದರೆ ಅದು ನಮ್ಮ ಬದುಕಿನಲ್ಲಿ ತೃಪ್ತಿ, ಸಂತೋಷ ಮತ್ತು ಬದುಕಿಗೆ ಅರ್ಥ ತರುತ್ತದೆ. ನೀವು ನಿಮ್ಮ ಬದುಕಿನಲ್ಲೂ ಇಕಿಗಾಯನ್ನು ಕಂಡುಕೊಳ್ಳಲಿ ಎಂಬುದೇ ಈ ಪುಸ್ತಕದ ಉದ್ದೇಶ. ಜೊತೆಗೆ ಶಾಶ್ವತವಾದ ದೈಹಿಕ, ಮಾನಸಿಕ ಆರೋಗ್ಯ ಹಾಗೂ ಚೈತನ್ಯದ ಕುರಿತಂತೆ ಜಪಾನಿ ತತ್ವಶಾಸ್ತ್ರದಲ್ಲಿನ ಒಳನೋಟಗಳನ್ನು ಹಂಚಿಕೊಳ್ಳುವುದೂ ಆಗಿದೆ. ಜಪಾನಿನಲ್ಲಿರುವಷ್ಟು ಕಾಲ ನೀವು ಗಮನಿಸುವ ಒಂದು ಅಚ್ಚರಿಯ ಸಂಗತಿಯೆಂದರೆ ಅಲ್ಲಿನ ಜನ ನಿವೃತ್ತರಾದ ನಂತರವೂ ಹೇಗೆ ಕ್ರಿಯಾಶೀಲರಾಗಿರುತ್ತಾರೆಂಬುದು. ವಸ್ತುಸ್ಥಿತಿಯೆಂದರೆ ಹಲವಾರು ಜಪಾನಿಯರು ವಾಸ್ತವವಾಗಿ ನಿವೃತ್ತರಾಗುವುದೇ ಇಲ್ಲ. ಅವರ ಆರೋಗ್ಯ, ದೇಹಸ್ಥಿತಿ ಅವರಿಗೆ ಅವಕಾಶ ನೀಡುವವರೆಗೂ ತಾವು ಇಷ್ಟಪಡುವ ಕೆಲಸವನ್ನಾದರೂ ಅವರು ಮಾಡುತ್ತಲೇ ಇರುತ್ತಾರೆ. ವಾಸ್ತವವಾಗಿ ಆಂಗ್ಲ ಭಾಷೆಯಲ್ಲಿ ನಿವೃತ್ತರಾಗು ರಿಟೈರ್ ಎಂಬುದಕ್ಕೆ ಸಂವಾದಿಯಾಗಿರುವ ಕೆಲಸದ ತಂಡ ವರ್ಕ್ ಫೋರ್ಸನ್ನು ಶಾಶ್ವತವಾಗಿ ಬಿಡುವುದು ಎಂಬ ಅರ್ಥದಲ್ಲಿರುವಂತೆ ಜಪಾನಿ ಭಾಷೆಯಲ್ಲಿ ಅಂತಹ ಶಬ್ದವೇ ಇಲ್ಲ. ಈ ದೇಶವನ್ನು ಚೆನ್ನಾಗಿ ಬಲ್ಲ ನ್ಯಾಷನಲ್ ಜಿಯೋಗ್ರಫಿಕ್ನ ವರದಿಗಾರರಾದ ಡ್ಯಾನ್ ಬ್ಯೂಟನರ್ ಅನುಸಾರ ಜಪಾನಿ ಸಂಸ್ಕೃತಿಯಲ್ಲಿ ಜೀವನಕ್ಕೆ ಒಂದು ಗುರಿ, ಗಮ್ಯ, ಉದ್ದೇಶ ಹೊಂದಿರುವುದು ಎಷ್ಟು ಮುಖ್ಯ ಎಂದರೆ ನಿವೃತ್ತಿ ಎಂಬ ನಮ್ಮ ಕಲ್ಪನೆ ಅಲ್ಲಿ ಹೆಸರಿಗೂ ಸಹ ಅಸ್ತಿತ್ವದಲ್ಲಿಲ್ಲ. ಬಹುಮಟ್ಟಿಗೆ ಶಾಶ್ವತ ಯುವಕರ ದ್ವೀಪ. ದೀರ್ಘಾಯುಷ್ಯದ ಕುರಿತಂತೆ ಕೆಲವು ನಿರ್ದಿಷ್ಟ ಅಧ್ಯಯನಗಳು ಸೂಚಿಸುವಂತೆ ಬಲಯುತವಾದ ಸಮುದಾಯ ಪ್ರಜ್ಞೆ ಮತ್ತು ಸ್ಪಷ್ಟವಾಗಿ ನಿರೂಪಿಸಲಾದ ಇಕಿಗಾಯ್ ಇವೆರಡೂ ಪ್ರಸಿದ್ಧಿ ಪಡೆದಿರುವ ಆರೋಗ್ಯಪೂರ್ಣ ಜಪಾನಿ ಆಹಾರ ಪದ್ಧತಿಯನ್ನಷ್ಟೇ ಪ್ರಾಮುಖ್ಯವಾದವು. ಬಹುಶಃ ಅದಕ್ಕಿಂತಲೂ ಒಂದು ಪಟ್ಟು ಹೆಚ್ಚೇ ಎನಿಸುವಷ್ಟು. ಒಕಿನಾವಾದ ಶತಾಯುಷಿಗಳು ಮತ್ತು ನೀಲಿ ವಲಯದವರೆನ್ನಲಾದವರ ಕುರಿತ ಇತ್ತೀಚಿನ ವೈದ್ಯಕೀಯ ಅಧ್ಯಯನಗಳು ನೀಲಿ ವಲಯದ ಭೌಗೋಳಿಕ ಪ್ರದೇಶಗಳೆಂದರೆ ಎಲ್ಲಿ ಮನುಷ್ಯರು ದೀರ್ಘಕಾಲ ಬದುಕುವರೋ ಅದು. ಈ ಅಸಾಮಾನ್ಯ ಜೀವಿಗಳ ಕುರಿತು ಹಲವು ಆಸಕ್ತಿಕರ ಮಾಹಿತಿಗಳಿವೆ. ಪ್ರಪಂಚದ ಇತರೆ ಜನರಿಗಿಂತ ಇವರು ದೀರ್ಘಕಾಲ ಬದುಕುವುದಷ್ಟೇ ಅಲ್ಲ, ಬಹಳ ಕಾಲದಿಂದ ಬೇರೂರಿರುವ ಕಾಯಿಲೆಗಳಾದ ಅರ್ಬುದ ರೋಗ, ಹೃದಯ ರೋಗಗಳಿಂದ ನರಳುವುದು ಅತಿ ಕಡಿಮೆ. ಉರಿಯೂತದ ಸಮಸ್ಯೆಗಳೂ ಅವರಲ್ಲಿ ಬಹಳ ಅಪರೂಪ. ಹಲವು ಮಂದಿ ಅಸೂಯೆಪಡುವ ಮಟ್ಟಿನ ಚೈತನ್ಯ ಮತ್ತು ಆರೋಗ್ಯವನ್ನು ಅನುಭವಿಸುತ್ತಾರೆ. ಎಷ್ಟೆಂದರೆ ಬೇರೆಡೆಗಳಲ್ಲಿ ಹೀಗೆ ವಯಸ್ಸಾದವರಲ್ಲಿ ಆ ರೀತಿಯನ್ನು ಊಹಿಸಲೂ ಆಗದಷ್ಟು. ಅವರು ಹೆಚ್ಚು ಚಹಾ ಸೇವಿಸುವುದರ ಮತ್ತು ಶೇಕಡ ಎಂಬತ್ತು ಭಾಗ ಮಾತ್ರ ತಮ್ಮ ಉದರ ತುಂಬುವಂತೆ ತಿನ್ನುವುದರ ಪರಿಣಾಮವಾಗಿ ಅವರ ರಕ್ತ ಪರೀಕ್ಷೆ ನಡೆಸಿದಾಗ ಅವರಲ್ಲಿ ಅತಿ ಕಡಿಮೆ ಸಂಖ್ಯೆಯ ಮುಕ್ತ ಮೂಲಧಾತುಗಳಿರುವುದು ಪತ್ತೆಯಾಯಿತು.
ಮುಟ್ಟು ನಿಲ್ಲುವ ಸಮಯದಲ್ಲಿ ಹೆಂಗಸರು ಅದರ ಬಹು ಮಿತವಾದ, ಸಾಧಾರಣ ಗುಣಲಕ್ಷಣವನ್ನು ಮಾತ್ರ ಅನುಭವಿಸುತ್ತಾರೆ. ಜೊತೆಗೆ ಗಂಡು ಹೆಣ್ಣು ಇಬ್ಬರೂ ಉನ್ನತ ಮಟ್ಟದ ಲೈಂಗಿಕ ಚೋದಕ ಸ್ರಾವಗಳನ್ನು ಆದಷ್ಟು ದೀರ್ಘಕಾಲದವರೆಗೂ ನಿರ್ವಹಿಸಬಲ್ಲವರಾಗಿರುತ್ತಾರೆ. ಇವರಲ್ಲಿ ಮರಗುಳಿ ರೋಗದ ಪ್ರಮಾಣ ವಿಶ್ವದ ಸರಾಸರಿಗಿಂತ ಬಹಳ ಕೆಳಮಟ್ಟದ್ದಾಗಿರುತ್ತದೆ.